Akashvani Kalaburagi.
ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದಲ್ಲಿ ಶಿವಸ್ವಾಮಿ ಚೀನಕೇರಾ ಅವರು ಬರೆದಿರುವ ಸಮತಾವಾದ ಒಂದು ವಿವೇಚನೆ ಹಾಗೂ ರೇವಣಸಿದ್ದಪ್ಪ ಮುರುಗ್ಯಪ್ಪ ದುಕಾನ್ ಅವರ ಕವನ ಸಂಕಲನ ಹೂ ಗನಸು ಈ ಎರಡೂ ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಅಂಬಾರಾಯ ಆರ್ ಮಡ್ಡೆ.
ಸಮತಾವಾದ ಒಂದು ವಿವೇಚನೆ ಅಂತಕ್ಕಂಥ ಅತ್ಯಂತ ವಿಭಿನ್ನವಾಗಿರ್ತಕ್ಕಂಥ ಕೃತಿಯನ್ನು ಕನ್ನಡ ಸಾಹಿತ್ಯ ಪರಂಪರೆಗೆ ನೀಡಿರ್ತಕ್ಕಂಥ ಸಾಹಿತಿಗಳು ಶ್ರೀ ಶಿವಸ್ವಾಮಿ ಚೀನಕೇರಾ ಅವರು. ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಸಾವಿರಾರು ಮೌಲಿಕ ಕೃತಿಗಳು ಹೊರಬಂದಿವೆ. ಅದರಲ್ಲಿ ಶ್ರೀ ಬಸವ ಧರ್ಮ ಪ್ರಸಾರ ಸಂಸ್ಥೆ ಹಿರೇಮಠ ಸಂಸ್ಥಾನ ಭಾಲ್ಕಿ ಅವರ ಪ್ರಕಾಶನದಲ್ಲಿ ಹೊರಬಂದಿರುವ ಕೃತಿಯೇ ಸಮತಾವಾದ ಒಂದು ವಿವೇಚನೆ ಅಂತಕ್ಕಂಥದ್ದು. ಈ ಕೃತಿಯು ಅತ್ಯಂತ ವಿಮರ್ಶಾತ್ಮಕ ವ್ಯಾಪ್ತಿಯನ್ನು ಹೊಂದಿದೆ. ಇಂತಹ ಕೃತಿಯ ಲೇಖಕರು ಶ್ರೀ ಶಿವಸ್ವಾಮಿ ಚಿನ್ಕೇರರವರು. ಬೀದರ್ ಜಿಲ್ಲೆಯ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಈ ಸಾಹಿತಿಗಳು ಅವರ ಲೇಖನದಲ್ಲಿ ಮೂಡಿ ಬಂದಿರತಕ್ಕಂಥ ಈ ಕೃತಿಯು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಕಟಗೊಂಡಿರುವ ಕೃತಿಯಾಗಿದ್ದು ಒಂದು ನೂರ ಐವತ್ತು ಪುಟಗಳಿಂದ ಕೂಡಿದೆ. ಈ ಕೃತಿಯು ಕನ್ನಡದ ಮಠ ಎನಿಸಿದ ಭಾಲ್ಕಿಯ ಹಿರೇಮಠದ ಲಿಂಗೈಕ್ಯ ಪರಮಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಅವರಿಗೆ ಅರ್ಪಣೆಯಾಗಿದೆ. ಬಸವಾದಿ ಶರಣರು ಹಾಗೂ ಜಗತ್ತಿನ ಅನೇಕ ಮಹಾತ್ಮರು ಸರ್ವ ಸಮಾನತೆಗಾಗಿ ಹೋರಾಡಿದರು. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಹಾಗೂ ಸಾಮಾಜಿಕ ನ್ಯಾಯ ಮುಂತಾದ ಮೌಲ್ಯಗಳ ಅನುಷ್ಠಾನಕ್ಕಾಗಿ ನಿರಂತರ ಹೋರಾಟ ನಡೆಯುತ್ತಲೇ ಇದೆ. ಸಮತಾವಾದ ಎಂಬ ಮೌಲ್ಯದ ಕೃತಿ ವಿಶೇಷವಾದ ಬೆಳಕು ಚೆಲ್ಲುತ್ತದೆ. ಶರಣರ ಶಿವಾಚಾರವೇ ಇನ್ನೊಂದು ಅರ್ಥದಲ್ಲಿ ಸಮತಾವಾದ ಎಂದರೆ ಸರಿ ಎನಿಸಿಕೊಳ್ಳುತ್ತದೆ. ಆನೆಯನ್ನು ಕನ್ನಡಿಯಲ್ಲಿ ಅಡಗಿಸಿದಂತೆ ಶರಣ ಶಿವಸ್ವಾಮಿ ಚೀನಕೇರಾ ಅವರು ಸಮತಾವಾದ ಎಂಬ ವ್ಯಾಪಕ ವಿಷಯವನ್ನು ಈ ಗ್ರಂಥದಲ್ಲಿ ಅಡಗಿಸಿದ್ದಾರೆ. ಸಮತಾವಾದವು ಬಸವವಾದದ ಮತ್ತೊಂದು ಹೆಸರಾಗಿದೆ. ಜಾಗತಿಕ ದಾರ್ಶನಿಕರು ಸಮತಾವಾದವನ್ನು ಕಂಡ ವಿಧಾನವನ್ನು ಉಲ್ಲೇಖವಾಗಿದೆ. ಶರಣರು ಕಟ್ಟಿದ ಸಮ ಸಮಾಜದ ಕಲ್ಯಾಣ ರಾಜ್ಯ ಮತ್ತೊಮ್ಮೆ ನಿರ್ಮಾಣವಾಗಬೇಕೆಂಬ ಕಳಕಳಿ ಈ ಕೃತಿಯ ರಚನೆಯ ಹಿಂದಿನ ಮೂಲ ಉದ್ದೇಶವಾಗಿದೆ. ಜಾತೀಯತೆಯ ಭೀಕರತೆಯ ವಿರಾಟ ರೂಪ ಈ ಕೃತಿಯಲ್ಲಿ ಚಿತ್ರಿಸಲಾಗಿದೆ. ವರ್ಣವ್ಯವಸ್ಥೆ, ಜಾತೀಯತೆ, ಪುರುಷ ಪ್ರಧಾನ ಸಂಸ್ಕೃತಿ, ಮತಾಂತರ, ಆರ್ಥಿಕ ವಿಷಯತೆ ಮುಂತಾದ ಸಾಮಾಜಿಕ ಅನಿಷ್ಟಗಳ ವಿರುದ್ಧ ಶರಣರು ಮಹಾತ್ಮರು ನಡೆಸಿದ ಹೋರಾಟದ ಪಕ್ಷಿನೋಟ ಈ ಕೃತಿಯಲ್ಲಿ ಮೂಡಿಬಂದಿದೆ. ಜಾತಿ ಪದ್ಧತಿ ಪುರುಷ ಕೇಂದ್ರಿತವಾಗಿದೆ. ಹಾಗಾಗಿ ಎಲ್ಲ ಜಾತಿಯ ಹೆಣ್ಣನ್ನು ಕೀಳಾಗಿ ಕಾಣಲಾಗಿದೆ. ನಮ್ಮ ಅಖಂಡ ಸಮಾಜದ ಅರ್ಧದಷ್ಟು ಭಾಗ ಕೀಳರಿಮೆಯಿಂದ ಬದುಕುವ ಹಾಗೆ ಆಗಿದೆ. ಆದ್ದರಿಂದ ಹೆಣ್ಣನ್ನು ಗೌರವಿಸುವ ಸಂಪ್ರದಾಯ ಆಧುನಿಕ ಕಾಲದಲ್ಲಿ ರೂಢಿಗತವಾಗಬೇಕು. ಇದರಿಂದ ಸಮಾಜದ ಪ್ರಗತಿ ಸಾಧ್ಯ ಎಂಬುದನ್ನು ಈ ಕೃತಿಯಲ್ಲಿ ವಿವರಿಸಿದ್ದಾರೆ. ಸಾಮಾಜಿಕ ಸಮಾನತೆ ಬರಲು ಆರ್ಥಿಕ ಸಮಾನತೆ ಬಹಳ ಮುಖ್ಯ. ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯಿಂದ ನಿಜ ವ್ಯಕ್ತಿತ್ವ ವಿಕಾಸವಾಗುತ್ತದೆ. ವ್ಯಕ್ತಿತ್ವ ವಿಕಾಸದಿಂದ ಸಾಮಾಜಿಕ ಪರಿವರ್ತನೆ ಸಾಧ್ಯವಾಗುತ್ತದೆ. ಪರಿವರ್ತನೆಯಾಗಲು ಪ್ರಯತ್ನವಾದ ಬೇಕಾಗುತ್ತದೆ. ಪ್ರಯತ್ನವಾದದಿಂದಲೇ ಪರಿವರ್ತನೆ ಸಾಧ್ಯ. ಹೀಗೆ ಸಮತಾವಾದದ ತಳಹದಿಯ ಮೇಲೆ ಸಮಾಜ ಕಟ್ಟಬೇಕಾದ ಇಂದಿನ ಅಗತ್ಯತೆಯನ್ನು ಶಿವಸ್ವಾಮಿ ಚೀನಕೇರಾ ಅವರು ವಾಸ್ತವಿಕತೆಯ ಆಧಾರದ ಮೇಲೆ ಮನವರಿಕೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಕರ್ನಾಟಕದಲ್ಲಿ ಮಹಾಕವಿ ಪಂಪನಿಂದ ಹಿಡಿದು ಪ್ರಸ್ತುತ ಶಿವಸ್ವಾಮಿ ಅವರ ಬರಹ ಸಾಮಾಜಿಕ ಸಮಾನತೆಯನ್ನು ಸಾರುವಂತಿದೆ. ಮಹಾಕವಿ ಪಂಪನ ಮಾನವ ಕುಲಂ ತಾನೊಂದೇ ವಲಂ ಎಂಬ ಮಾತು ಸಮತಾವಾದಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಹರಿಹರ, ರಾಘವಾಂಕ, ಚಾಮರಸ, ಕನಕದಾಸ, ಕಡುಕೋಳ ಮಡಿವಾಳಪ್ಪ ಮುಂತಾದ ತತ್ವಪದಕಾರರು ಸಮತಾವಾದವನ್ನು ಪ್ರತಿಪಾದಿಸಿದವರು. ಕನ್ನಡ ಸಾಹಿತ್ಯದ ನವೋದಯದ ಕವಿಗಳಾದ ಕುವೆಂಪು, ಬೇಂದ್ರೆ, ಕಾವ್ಯಾನಂದ ಹಾಗೂ ನವ್ಯ ಕವಿಗಳಾದ ಚನ್ನವೀರ ಕಣವಿ, ಜಿ ಎಸ್ ಶಿವರುದ್ರಪ್ಪ, ಚಂದ್ರಶೇಖರ್ ಪಾಟೀಲ್, ಲಂಕೇಶ್, ನಿಸಾರ್ ಅಹ್ಮದರು ಸಹ ಸಮತಾವಾದದ ಪ್ರತಿಪಾದಿಸಿ ತಮ್ಮ ಬರವಣಿಗೆಯಲ್ಲಿ ರೂಢಿಸಿಕೊಂಡವರು. ಕಾರಂತು, ಕಟ್ಟಿಮನಿ, ನಿರಂಜನ, ಅ ನ ಕೃರಂತಹ ಕಾದಂಬರಿಕಾರರು, ದಲಿತ ಬಂಡಾಯದ ಲೇಖಕರಂತೂ ಸಾಮೂಹಿಕವಾಗಿ ಸಮಾನತೆ, ಸೌಹಾರ್ದತೆ ಪ್ರತಿಪಾದಿಸುತ್ತಾ ಅಸ್ಪೃಶ್ಯತೆ, ಅಸಮಾನತೆ, ಲಿಂಗಭೇದ, ಮೂಢನಂಬಿಕೆಗಳ ವಿರುದ್ಧ ಬರೆಯುತ್ತಾ ಹೋರಾಟದ ಕ್ರಿಯಾರಂಗಕ್ಕೂ ಇಳಿದರು. ಹನ್ನೆರಡನೇ ಶತಮಾನದ ಶಿವಶರಣರಂತೂ ನುಡಿದಂತೆ ನಡೆದು ಸಮಾನತೆಯ ಬದುಕನ್ನ ಬದುಕಿ ತೋರಿಸಿದ ಹಿರಿಮೆ ಅವರದು. ಲೇಖಕರು ಸಮತಾವಾದವೆಂದರೆ ಒಬ್ಬ ವ್ಯಕ್ತಿಯ ಪರಿಪಕ್ವತೆಗೆ ಅವಶ್ಯವಿರುವ ಎಲ್ಲವನ್ನ ನಿಷ್ಕಲ್ಮಶ ಮನಸ್ಸಿನಿಂದ ಪೂರೈಸಿದಾಗ ವ್ಯಕ್ತಿಯ ಕೀಳರಿಮೆಯನ್ನು ತೊಡೆದು ಹಾಕಬಹುದು. ಶರಣರು ಕೊಟ್ಟು ಹೋದ ಉತ್ತಮ ಸಮಾಜ ರಚನೆಯ ಪರಿಕಲ್ಪನೆಯೇ ಸಮತಾವಾದ. ಅದುವೇ ಶರಣರ ಪರಿಭಾಷೆಯಲ್ಲಿ ಶಿವಾಚಾರ ತತ್ವ ಸಿದ್ಧಾಂತವೆಂದು ಕರೆಸಿಕೊಂಡಿದೆ. ತಮ್ಮ ಸ್ವಾರ್ಥಕ್ಕಾಗಿ ಕೋಮುಗಲಭೆಗಳು ಮಾಡಿ ಸಾಮಾಜಿಕ ಸ್ವಾಸ್ಥ್ಯ ಹಾಳು ಮಾಡುವ ಶಕ್ತಿಗಳಿಗೆ ಸದೆಬಡಿದು ಎಚ್ಚರಿಸುವ ಇವರ ಅಭಿವ್ಯಕ್ತಿಯ ವಿಧಾನ ಶರಣರ ಗಣಾಚಾರದ ಅನನ್ಯವೇ ಆಗಿದೆ. ಸಮತೆಯ ಎಲ್ಲಾ ವಾದಗಳು ಸಮತಾವಾದ. ಶಿವಸ್ವಾಮಿಯವರು ಶರಣ ಶರಣಯ್ಯರ ಚಳವಳಿಯನ್ನ ಸಮತಾವಾದ ಚಳವಳಿ ಎಂದು ಇನ್ನೊಂದು ರೀತಿಯಲ್ಲಿ ಅರ್ಥೈಸಿದ್ದಾರೆ. ಪಿ ಲಂಕೇಶರು ಶರಣ ಚಳವಳಿಯನ್ನ ಸಮಾಜವಾದಿ ಚಳವಳಿಯೊಂದಿಗೆ ಹೋಲಿಸಿದ್ದರು. ಶಿವಸ್ವಾಮಿಯವರು ಶರಣ ಶರಣೆಯರ ಚಳವಳಿಯನ್ನು ಸಮತಾವಾದ ಚಳವಳಿ ಎಂದು ಹೆಸರಿಸಿದ್ದಾರೆ. ಶಿವಸ್ವಾಮಿಯವರು ನನ್ನ ನುಡಿಯಲ್ಲಿ ಸಾಮಾಜಿಕ ಸಮಾನತೆ ಎಂಬ ಎಲ್ಲ ಕ್ರಾಂತಿಗಳಿಗೆ ಮೂಲ ಬೇರಾಗಿರುವುದರಿಂದ ಅದನ್ನು ಸ್ವೀಕರಿಸುವುದು ಸಮಾಜ ಸುಧಾರಕರ ಮೊದಲ ಗುರಿಯಾಗಬೇಕಾಗುತ್ತದೆ. ಎಲ್ಲಿಯವರೆಗೆ ಸಮಾನತೆ ಸಾಧ್ಯವಾಗುವುದಿಲ್ಲವೋ ಅಲ್ಲಿಯವರೆಗೆ ಸಮಾಜದಲ್ಲಿ ಸೌಹಾರ್ದತೆ, ಸುಖ, ನೆಮ್ಮದಿಗಳು ನೆಲೆ ಕಾಣುವುದಿಲ್ಲವೆಂಬುದು ನನ್ನ ಸ್ಪಷ್ಟ ಅಭಿಪ್ರಾಯವಾಗಿದೆ ಎನ್ನುವುದರ ಜೊತೆಗೆ ಸಮಾಜವಾದ ಮತ್ತು ಸಮತಾವಾದಗಳು ದಲಿತೋದ್ಧಾರದ ಎರಡು ಪ್ರಮುಖ ಆಧಾರ ಸ್ತಂಭಗಳು. ಜಾತಿ, ಭೇದ, ವರ್ಣ ವ್ಯವಸ್ಥೆ ವಿಶ್ವದಾದ್ಯಂತ ಇದ್ದು ಅದಕ್ಕೆ ಅಲ್ಲಲ್ಲಿಯ ಚಿಂತಕರು ಪ್ರತಿಭಟನೆ ತೋರಿದ್ದಾರೆ ಎಂಬುದು ಈ ಪುಸ್ತಕದಲ್ಲಿ ವ್ಯಕ್ತವಾಗಿದೆ. ಬದುಕಿಗೆ ಎಲ್ಲ ಕಾಯಕಗಳು ಬೇಕು. ಒಂದು ಕಾಯಕ ಹೆಚ್ಚು, ಇನ್ನೊಂದು ಕಡಿಮೆ ಎಂಬ ಧೋರಣೆಗೆ ಸಲ್ಲದು. ಆಯಾ ಸಮುದಾಯದ ಜನ ಒಂದೊಂದು ವೃತ್ತಿ ಆರಿಸಿಕೊಂಡಿದ್ದರು. ವೃತ್ತಿಯೇ ಜಾತಿಯಾದದ್ದು ಈ ದೇಶದ ಹಿನ್ನಡೆಗೆ ಮೂಲ ಕಾರಣವಾಗಿತ್ತು. ವರ್ಣಾಶ್ರಮ ಧರ್ಮ ಅದನ್ನೇ ಪ್ರತಿಪಾದಿಸುವುದು. ಶರಣರು ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಆರುಡನಾದ ಎಂದು ಘೋಷಿಸಿ ಹಾರುವ ಮೊದಲು ಅಂತ್ಯಜ ಕೊನೆಯನಾಗಿ ಎಲ್ಲರನ್ನ ಒಂದಾಗಿ ಕಾಣುವ ನಿಲುವಿಗೆ ಶರಣರು ಬಂದು ಮುಟ್ಟಿದ್ದರು. ರಾಜಪ್ರಭುತ್ವದಲ್ಲಿದ್ದು ಅವರು ನಿರಂಕುಶ ಮತಿಗಳಾಗಿದ್ದು ಸಕಲ ಜೀವ ಪ್ರೇಮಿಗಳಾಗಿದ್ದುದು ಗಮನಾರ್ಹ ಎಂಬ ಲೇಖಕರ ಮಾತು ಚಿಂತನಾರ್ಹವಾಗಿದೆ. ಜಾತಿ ವ್ಯವಸ್ಥೆಯನ್ನು ಧಿಕ್ಕರಿಸುವ ವ್ಯಕ್ತಿ ತನ್ನ ಸಹ ಕುಟುಂಬದವರೊಂದಿಗೆ ಸಮತಾ ತತ್ವದ ನಿಜಾಚರಣೆ ಅಳವಡಿಸಿಕೊಳ್ಳದಿರುವುದು, ಪುರುಷ ಕೇಂದ್ರಿತ ಜಾತಿ ಮನೋಭಾವ ಬೇರು ಸಹಿತ ಕಿತ್ತೆಸೆಯದಿರುವುದು, ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಸ್ತ್ರೀಯರಿಗೆ ಸಮಾನ ಹಕ್ಕು ಕೊಡದಿರುವುದು. ಶರಣರು ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿದರು, ಲಿಂಗ ತಾರತಮ್ಯವನ್ನು ವಿರೋಧಿಸಿದರು. ಎಲ್ಲ ಕಾಯಕಗಳಿಗೂ ಗೌರವ ನೀಡಿ ಹೆಚ್ಚುವರಿ ಸಂಪತ್ತನ್ನು ಸಮಾಜಕ್ಕೆ ವಿನಿಯೋಗ ಮಾಡಬೇಕೆಂದು ದಾಸೋಹ ತತ್ವ ತಂದರು. ಶರಣರು ಜ್ಞಾನಕ್ಕಿಂತ ಕ್ರಿಯಾಜ್ಞಾನಕ್ಕೆ ಮಹತ್ವ ಕೊಟ್ಟರು. ಶರಣರ ಆರ್ಥಿಕ ಸಮತಾವಾದ ಕಾಯಕ ದಾಸೋಹಗಳಿಂದ ಕೂಡಿದೆ. ಕಾಯಕ ಮಾಡಿದರೆ ಗಳಿಕೆಯಾಗುತ್ತದೆ. ಅದರಲ್ಲಿ ತುಸು ಭಾಗವನ್ನು ಅರ್ಪಿಸುವ ಮನೋಧರ್ಮದಿಂದ ಕಾಯಕ ಮಾಡುವುದನ್ನು ರೂಢಿಸಿಕೊಳ್ಳಲು ಶರಣರು ಹೇಳುತ್ತಾರೆ. ಸಮಾನತೆಯೇ ಎಲ್ಲ ಹೋರಾಟಗಳ ಚಾಲನಾಶಕ್ತಿ ಎಂಬ ಲೇಖಕರ ನುಡಿ ಸತ್ಯವಾಗಿದೆ. ಈ ಕೃತಿಗೆ ಅಲ್ಲಮಪ್ರಭು ಬೆಟ್ಟದೂರು ಕೊಪ್ಪಳ ಅವರ ಮುನ್ನುಡಿ ಅತ್ಯಂತ ವಿಶಾಲವಾದ ರೂಪದಲ್ಲಿದೆ. ಇವರ ಕೃತಿಗಳು ಇನ್ನು ಹೆಚ್ಚಿನ ರೀತಿಯಲ್ಲಿ ಹೊರಹೊಮ್ಮಲಿ ಎಂದು ಈ ಮೂಲಕ ಹಾರೈಸುತ್ತೇನೆ. ಮತ್ತೊಬ್ಬ ಲೇಖಕರಾಗಿರ್ತಕ್ಕಂಥ ಶ್ರೀ ರೇವಣಸಿದ್ದಪ್ಪ ಮುರುಗಪ್ಪ ದುಕಾನ್, ನಿವೃತ್ತ ಉಪನ್ಯಾಸಕರು, ಅವರು ರಚನೆ ಮಾಡಿರ್ತಕ್ಕಂಥ ಕವನ ಸಂಕಲನ ಹೂಗನಸು. ಹೆಸರೇ ಹೇಳುವಂತೆ ಹೂವಿನಂತೆ ಕನಸು ಕಾಣುವುದು, ಸಮಾಜಕ್ಕೆ ಪರಿಮಳವನ್ನು ಸೂಚಿಸುವಂಥ ಈ ಕೃತಿ ಅತ್ಯಂತ ವಿಶಿಷ್ಟವಾಗಿದೆ. ಕನ್ನಡ ಸಾಹಿತ್ಯ ಕೃಷಿಯಲ್ಲಿ ಹೂಗನಸು ಎಂಬ ಕವನ ಸಂಕಲನವು ಇವರು ಲೋಕಾರ್ಪಣೆ ಮಾಡಿದ್ದಾರೆ. ಈ ಒಂದು ಕೃತಿಯು ಸಿಮುಖ ಪ್ರಕಾಶನದಲ್ಲಿ ಪ್ರಕಟಗೊಂಡಿದೆ. ಒಂದು ನೂರ ಹದಿನೆಂಟು ಪುಟಗಳು ಒಳಗೊಂಡಿರ್ತಕ್ಕಂಥ ಈ ಕೃತಿಯು ಈ ಲೇಖಕರ ಅಜ್ಜಿ, ತಂದೆ ತಾಯಿಯವರಿಗೆ ಸಮರ್ಪಣೆ ಮಾಡಿದ್ದಾರೆ. ಚಿತ್ತಾಪುರ ತಾಲೂಕಿನ ದಿಗ್ಗಾಂವ್ ಗ್ರಾಮದ ಪೂಜ್ಯರ ಶುಭಾಶೀರ್ವಾದವನ್ನು ಒಳಗೊಂಡಿರ್ತದೆ. ಜೊತೆಗೆ ಕಾಳಗಿ ತಾಲೂಕಿನ ಭರತನೂರಿನ ಶ್ರೀಗಳ ಶುಭ ಆಶೀರ್ವಚನವು ಒಳಗೊಂಡಿರ್ತಕ್ಕಂಥ ಈ ಕೃತಿಯು ಶ್ರೀ ಮಧುಕರ್ ಜಿ ದೇಶಪಾಂಡೆ ಅವರ ಬೆನ್ನುಡಿ ಒಳಗೊಂಡಿದ್ದು, ಡಾಕ್ಟರ್ ವಿಜಯಕುಮಾರ್ ಪರುತಿ ಅವರು ಈ ಕೃತಿಗೆ ಮುನ್ನುಡಿ ಬರೆದು ಕೃತಿಯ ವಿಶ್ಲೇಷಣೆಯನ್ನು ಅತ್ಯಂತ ಸಮರ್ಪಕವಾಗಿ ಮತ್ತು ವಿಮರ್ಶಾತ್ಮಕವಾದ ರೀತಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅವರ ಮುನ್ನುಡಿಯು ಇಡೀ ಕೃತಿಯ ಚಿತ್ರಣವು ಇದರಲ್ಲಿ ಬಿಂಬಿಸುವಂತಿದೆ. ಇವರ ಕವನ ಸಂಕಲನದಲ್ಲಿ ವಿಶೇಷವಾಗಿ ಮೊದಲಿಗೆ ತಮ್ಮ ತಂದೆ ತಾಯಿಯನ್ನು ನೆನಪಿಸುವಂಥ ವಿಶೇಷ ಪ್ರಯತ್ನವನ್ನು ಮಾಡಿದ್ದಾರೆ. ಅಪ್ಪ ಅಮ್ಮ ಅಂತಕ್ಕಂಥ ಈ ಕೃತಿಯ ಮೊದಲ ಕವನವಾಗಿದ್ದು, ಜಗತ್ತನ್ನು ಪರಿಚಯಿಸಿ ಮಾಡಿರ್ತಕ್ಕಂಥ ಜನ್ಮದಾತರಿಗೆ ಈ ಕೃತಿ ಮೊದಲಿಗೆ ಅರ್ಪಣೆ ಮಾಡಿದ್ದು, ಓ ಗುರುವೇ ಅಂತಕ್ಕಂಥ ಕವನ ಸಂಕಲನ ಅತ್ಯಂತ ವಿಶೇಷವಾಗಿದೆ. ಕವನ ಸಂಕಲನದ ಹೆಸರೇ ಸೂಚಿಸುವಂತೆ ಹೂಗನಸು ಕೂಡ ಅತ್ಯಂತ ವಿಶಾಲವಾಗಿರ್ತಕ್ಕಂಥ ಅರ್ಥವನ್ನು ಒಳಗೊಂಡಿರ್ತಕ್ಕಂಥ ಕವನವಾಗಿದೆ. ಅದರ ಜೊತೆಗೆ ತಿಮ್ಮಪ್ಪನ ಕನಸು, ರಾಜಕಾರಣಿ ಪ್ರಮಾಣ, ಗೆಳೆತನ, ಒಡನಾಟ, ದೇಹವೇ ದೇಗುಲ, ಓಂ ಶಾಂತಿ, ಒಳಗಣ್ಣ, ತಾಳು ಬಾಳು, ಉಪಾಯ, ಜನ್ಮ ಸಾರ್ಥಕ, ತೀರ್ಥಯಾತ್ರೆ, ಕುಡಿಬೇಡ ಮಧ್ಯ, ಐಸಿರಿ ಮುತ್ತು, ಕಂಟಕ, ದೊಂಬರಾಟ, ಬುರುಡೆ, ಚದುರಂಗ, ಜನನಾಯಕ, ಸಂಕಷ್ಟ, ಅಳಿಲು ಸೇವೆ, ಅತೀಂದ್ರಿಯ ಶಕ್ತಿ, ಮತಿವಂತ, ಅನ್ನದಾತ, ಆದರ್ಶ ಶಿಕ್ಷಣ, ನಿಯತ್ತು, ಬದುಕು, ಸಂಜೀವಿನಿ, ಬಂಧನ, ಪವಿತ್ರ ತೀರ್ಥ, ಗಡಿಯಾರ, ತವರಮನಿ, ಪಾತ್ರಧಾರಿ, ಭಾವನೆ, ಹಿರಿಮೆ ಗರಿಮೆ, ರಾಷ್ಟ್ರಭಕ್ತ ಮೊದಲಾದ ಕವನಗಳು ವಾಸ್ತವಿಕ ಬದುಕಿನ ಚಿತ್ರಣ ತೆರೆದಿಡುತ್ತದೆ. ಈ ಕವನಗಳು ವಿಶೇಷವಾಗಿ ದೈನಂದಿನ ಜೀವನದ ಒಂದು ಚಟುವಟಿಕೆಗಳಿಗೆ ಪೂರಕವಾಗಿ ರಚನೆಯಾಗಿರುವುದನ್ನು ಇದರಲ್ಲಿ ನಾವು ಕಾಣ್ತೇವೆ. ವೃತ್ತಿಯಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ ಇವರು ಇದೀಗ ನಿವೃತ್ತರಾಗಿ ಪ್ರವೃತ್ತಿಯಲ್ಲಿ ಹಾಸ್ಯ ಕಲಾವಿದರಾಗಿ, ಸಾಹಿತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಈ ಕವನ ಸಂಕಲನದಲ್ಲಿ ಒಟ್ಟು ಎಪ್ಪತ್ತೈದು ಕವಿತೆಗಳಿವೆ. ಅರ್ಥಪೂರ್ಣವಾದ ಸಹೃದಯರ ಹೃದಯಗಳನ್ನು ತನ್ನಲ್ಲಿ ಹಿಡಿದಿಟ್ಟುಕೊಳ್ಳುತ್ತದೆ. ಇದರಲ್ಲಿ ಮಾನವೀಯ ಮೌಲ್ಯಗಳು ಎತ್ತಿ ಹಿಡಿಯುವ ಪ್ರಯತ್ನ ಮಾಡಿದ್ದಾರೆ. ಆದರ್ಶ ಶಿಕ್ಷಕರಾಗಿ ಜೀವನದಲ್ಲಿ ಸಿಹಿ ಕಹಿ ಅನುಭವಗಳನ್ನು ಹಿಡಿದು ಭಾವನೆಯ ಭೂಷಣ ತೊಡಿಸಿ ಶಬ್ದ ತೋರಣ ಕಟ್ಟಿದ ಕವನಗಳು ಓದುಗರ ಮನಸೆಳೆಯುತ್ತವೆ. ಅದರಲ್ಲಿ ಒಂದೇ ದಿನ ಅರಳುವ ಹೂವೆಷ್ಟು ಶ್ರೇಷ್ಠ, ನೂರು ವರ್ಷ ನರಳುವ ನಾವೆಷ್ಟು ಕನಿಷ್ಠ ಇದು ಇಡೀ ಮಾನವ ಬದುಕಿನ ಚಿತ್ರಣವನ್ನು ತೋರಿಸಿಕೊಡುತ್ತದೆ. ದೇವರ ಅಡಿಗೆ, ನಾರಿಯರ ಮುಡಿಗೆ ಶೋಭೆ ತರುವಂಥದ್ದು ಹೂವು. ಹೂವಿನ ಬದುಕು ಶ್ರೇಷ್ಠ ಎಂಬುದನ್ನು ತಿಳಿಸಿದ್ದಾರೆ. ಮನುಷ್ಯನಿಗಿಂತಲೂ ಹೂವು ಶ್ರೇಷ್ಠ ಎಂಬುದು ಲೇಖಕರ ಅಭಿಪ್ರಾಯವಾಗಿದೆ. ಜೀವನದಲ್ಲಿ ಕಷ್ಟ ನಷ್ಟ ಸಂತೋಷ ಹಂಚಿಕೊಳ್ಳಲು ಗೆಳೆಯರೇ ಬೇಕು. ನೀರಿನ ಜೊತೆ ಹಾಲಿನ ಗೆಳೆತನ ಮಾಡಿದ ಅನನ್ಯತೆಯನ್ನು ಇವರು ವಿವರಿಸಿದ್ದಾರೆ. ಗೆಳೆತನ ಶ್ರೇಷ್ಠ ಎಂಬುದು ಇವರ ಬರವಣಿಗೆಯಲ್ಲಿ ತಿಳಿದುಕೊಳ್ಳಬಹುದು. ಜೀವನದಲ್ಲಿ ತ್ಯಾಗ ಅವಶ್ಯಕತೆ ಇದೆ ಎಂದು ತಿಳಿಸುತ್ತಾ ತ್ಯಾಗವೇ ಜೀವನ, ಜೀವನದಲ್ಲಿ ತ್ಯಾಗ ಎಂಬ ಅರ್ಥದಲ್ಲಿ ಇವರು ತ್ಯಾಗದ ಮಹತ್ವವನ್ನು ತಿಳಿಸಿದ್ದಾರೆ. ಮರದ ಮಹತ್ವ ಅದು ಬೇಡಿದ್ದನ್ನು ನೀಡುವ ಕಲ್ಪವೃಕ್ಷ ಎಂದು ತಿಳಿಸುತ್ತಲೇ ಬಯಕೆ ನಮ್ಮ ಹಿಡಿತದಲ್ಲಿ ಇದ್ದರೆ ಒಳಿತು ಎಂದು ಎಚ್ಚರಿಸಿದ್ದಾರೆ. ಕಲ್ಪವೃಕ್ಷ ಎಂಬ ಕೃತಿಯು ಬೇಡಿದ್ದನ್ನು ನೀಡತಕ್ಕಂಥ ಕಾಮಧೇನು ಕಲ್ಪವೃಕ್ಷವ ಹಿನ್ನೆಲೆಯಲ್ಲಿ ಮರವನ್ನು ಕಲ್ಪವೃಕ್ಷಕ್ಕೆ ಹೋಲಿಸಿ ವಿವರಿಸಿದ್ದಾರೆ. ಬಯಕೆಯೂ ಇರಬೇಕು ಬದುಕಿಗೆ, ಅತಿಯಾಸೆ ಬೇಡ, ಸುಖದ ಜೀವಿಗೆ ದುರಾಸೆ ಬೇಡವೇ ಬೇಡ ಯಾವತ್ತಿಗೆ. ಈ ರೀತಿಯ ಅರ್ಥವನ್ನು ಅವರು ಕಟ್ಟಿಕೊಟ್ಟಿದ್ದಾರೆ. ಮಾನವನ ಬಯಕೆಗಳು ಅಸೀಮಿತ. ಕಂಡದ್ದೆಲ್ಲ ಬೇಡುವ, ಬಯಸುವ, ಕೊನೆಗೆ ತನ್ನ ಬಯಕೆಯಲ್ಲಿಯೇ ಇದ್ದ ಜೀವನವನ್ನ ನೆಮ್ಮದಿಯಿಂದ ಬದುಕದೆ ಕಷ್ಟದಲ್ಲಿಯೇ ಕೊನೆಯುಸಿರೆಳೆಯುವನು. ಇದು ಮಾನವನ ದುರಾಸೆಯ ಮತ್ತೊಂದು ಮುಖವನ್ನ, ಆಸೆಯ ಮತ್ತೊಂದು ಮುಖವನ್ನ ತೆರೆದಿಡುವಂಥ ಚಿತ್ರಣ ಈ ಕವನ ಸಂಕಲನದಲ್ಲಿದೆ. ಲೇಖಕರು ಈಡೇರಿದ ಬಯಕೆ ಪಡಬಾರದು ಎಂಬುದು ಉಪದೇಶವನ್ನ ನೀಡಿದ್ದಾರೆ. ಕವಿಯ ಉಪದೇಶ ಪಾಲಿಸಿದರೆ ಬಹುಶಃ ಬದುಕಿನ ಸುಂದರ ಸಂದರ್ಭಗಳನ್ನು ಅನುಭವಿಸಬಹುದು ಎಂಬುದು ಉಲ್ಲೇಖನೀಯ. ಬದುಕಿಗೆ ಉಪಾಯ, ಸಮಯ ಪ್ರಜ್ಞೆ, ಜಾಣತನ ಅನಿವಾರ್ಯ. ಅದು ಮನುಷ್ಯನೇ ಆಗಿರಲಿ, ಪಶು ಪಕ್ಷಿಗಳೇ ಆಗಿರಲಿ. ಅಂತಹ ಒಂದು ಪ್ರಸಂಗವನ್ನು ತೆಗೆದುಕೊಂಡು ಕಥಾರೂಪದ ಕವನವನ್ನು ಅವರು ತಮ್ಮ ಜಾಣಮತೆಯಿಂದ ಪದಗಳ ಶಬ್ದ ಭಂಡಾರದೊಂದಿಗೆ ಹೆಣೆದಿದ್ದಾರೆ. ಸಾಕ್ಷರ ಅದರಲ್ಲಿ ಉಸಿರಾದೋ, ಸಂಸ್ಕಾರ ಪಡೆದಲ್ಲಿ ಹೆಸರಾದೋ ಎಂಬುದು ವ್ಯಕ್ತಿಯ ಜೀವನಕ್ಕೆ ಇಂದಿನ ಕಾಲದಲ್ಲಿ, ಆಧುನಿಕ ಆಡಂಬರದ ಕಾಲದಲ್ಲಿ, ಒತ್ತಡದ ಜೀವನದಲ್ಲಿ ಶಿಕ್ಷಣಕ್ಕೆ ಎಷ್ಟು, ಸಾಕ್ಷರಕ್ಕೆ ಎಷ್ಟು ಮಹತ್ವವನ್ನು ಕೊಡ್ತೀಯೋ ಅಷ್ಟೇ ಮಹತ್ವವನ್ನು ಸಂಸ್ಕಾರಕ್ಕೆ ಕೊಡಬೇಕು ಎಂಬುದು ಕವಿಯ ಅಭಿಲಾಷೆಯಾಗಿದೆ. ವ್ಯಕ್ತಿ ಜೀವನಕ್ಕೆ ಶಿಕ್ಷಣ ಸಂಸ್ಕಾರದ ಮಹತ್ವವನ್ನು ತಮ್ಮದೇ ರೀತಿಯಲ್ಲಿ ವಿವರಿಸಿದ್ದಾರೆ. ಶಾಂತಿ, ಸಹನೆ, ಅರಿವು, ಗುರಿ ಸಾಧನೆ, ಅಧಿಕಾರ, ಮಾನ, ಸ್ವಾರ್ಥ ಪರಮಾರ್ಥಗಳ ಕುರಿತು ಅವಲೋಕಿಸಿದ್ದಾರೆ. ಹೀಗೆ ಇವರ ಸಾಹಿತ್ಯದ ಕೃಷಿಯು ಅದ್ಭುತವಾಗಿ ಮೂಡಿಬಂದಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮದಲ್ಲಿ ಶಿವಸ್ವಾಮಿ ಚಿನ್ಕೇರ ಅವರು ಬರೆದಿರುವ ಸಮತಾವಾದ ಒಂದು ವಿವೇಚನೆ ಹಾಗೂ ರೇವಣಸಿದ್ದಪ್ಪ ಮುರುಗ್ಯಪ್ಪ ದುಕಾನ್ ಅವರ ಕವನ ಸಂಕಲನ ಹೂಗನಸು ಈ ಎರಡೂ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಅಂಬಾರಾಯ ಆರ್ ಮಡ್ಡೆ.
ಸಂಕಲನ ತಪಿತಾ ಎಸ್ ತಳ್ಳೊಳ್ಳಿ. ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ ಮೂಡಿಬಂತು.
ಈ ಕಾರ್ಯಕ್ರಮ Akashvani Kalaburagi ಕೇಂದ್ರದ ಕೊಡುಗೆ.